ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 45. ಇಂದಿನ ಸಂಚಿಕೆಯಲ್ಲಿ ಧರಿತ್ರಿ ಬಗ್ಗೆ ನೆನೆದು ಅವಳು ಮಲಗಿದ ಮೇಲೆ ಅಷ್ಟೊತ್ತು ನಗುತ್ತಿದ್ದವರು ಕಣ್ಣು ತುಂಬಿ ಕೂತಿದ್ರು. ಮುಂದೆ ಅದ್ವೈತ್ ಕೂತು ತುಂಬ ಯೋಚಿಸ್ದ. ಎಲ್ಲರೂ ತುಂಬ ಸಮಯ ಕೂತಿದ್ದು. ಧರಿತ್ರಿ ಬಗ್ಗೆ ಮಾತಾಡಿದ. ಎಲ್ಲರಿಗೂ ಮಲಗಲು ವ್ಯವಸ್ಥೆ ಮಾಡಿದ ಅದ್ವೈತ್ ಧರಿತ್ರಿನ ತಾನೇ ಎತ್ಕೊಂಡೋಗಿ ರೂಮ್ನಲ್ಲಿ ಮಲಗಿಸಿ ತಾನು ಮಗು ಜೊತೆ ಮಲಗಿದವನಿಗೆ ನಿಧಿರಾದೇವಿ ಚೆನ್ನಾಗಿ ಆವರಿಸಿದ್ಲು. ಮಾರ್ನಿಂಗ್ ಎಲ್ಲರೂ ಧರಿತ್ರಿನ ಒಪ್ಪಿಸಿ ಶಾಪಿಂಗ್ ಮಾಡಲು ಹೋಗ್ತಾರೆ. ಅಲ್ಲಿ ಎಲ್ಲ ಶಾಪಿಂಗ್ ಅಮೌಂಟ್ನು ಅದ್ವೈತೆ ಪೇ ಮಾಡಿದ. ಧರಿತ್ರಿ ನಾವೇ ಪೇ ಮಾಡ್ತೀವಿ ಎಂದರೂ ಕೇಳದೆ ಹೋಟೆಲ್ ಫಿಲಿಮ್ಗೆ ಕರೆದುಕೊಂಡು ಹೋಗ್ತಾನೆ ಅದ್ವೈತ್. ಧರಿತ್ರಿಗೆ ಇದೆಲ್ಲ ಇಷ್ಟ ಇರಲಿಲ್ಲ. ಅದರಲ್ಲೂ ಅದ್ವೈತ್ ಕೈಯಲ್ಲಿ ಖರ್ಚು ಮಾಡಿಸಲು ಸುತರಾಮ್ ಇಷ್ಟ ಇರಲಿಲ್ಲ ಹುಡುಗಿಗೆ. ಆದರೆ ಅದ್ವೈತ್ ತನ್ನವಳಿಗಾಗಿ ಒಂದೊಳ್ಳೆ ಡ್ರೆಸ್ ಕೊಡಿಸಿದ್ರೆ ಧರಿತ್ರಿ ಏನು ಮಾತಾಡಿಲ್ಲ. ಅವನು ಕೊಟ್ಟಿದ್ದೆಲ್ಲ ತಗೋತಿದ್ಲು, ಬಟ್ ಎಂದೂ ಅದನ್ನು ತೊಡುತ್ತಿರಲಿಲ್ಲ. ಸುಮ್ಮನೆ ಕಬೋರ್ಡ್ನಲ್ಲಿ ಇಡ್ತಿದ್ಲು. 2 ದಿನ ತನ್ನ ತಂಗಿ, ತಾಯಿ, ತಮ್ಮನ ಜೊತೆ ಖುಷಿಯಿಂದ ಕಾಲ ಕಳೆದ ಹುಡುಗಿ ಎಂದೂ ಅದ್ವೈತ್ ಹತ್ರ ಮಾತಾಡೋಕ್ಕೆ ಹೋಗದೇ ಇಲ್ಲ. ಇತ್ತ ಎಲ್ಲರೂ ತಿಪ್ಟೂರಿಗೆ ಬಂದ ಪ್ರಭಾವತಿಯವರು ಧರಣಿ ಮದುವೆ ಮಾತುಕತೆ ಮುಗಿಸಲು ಡೇಟ್ ಫಿಕ್ಸ್ ಮಾಡಿಸಿದ್ರು. ಧರಿತ್ರಿನ ಫೋನ್ ಮಾಡಿ ಬರ ಹೇಳಿದರು. ಅಂದು ಊರಲ್ಲಿ ಚಿಕ್ಕದಾಗಿ ಗುಡಿ ಓಪನಿಂಗ್ ಎಂದು ಎಲ್ಲರೂ ಅದೇ ಏರಿಯಾದ ಜನ ಹಬ್ಬ ಮಾಡ್ತಿದ್ರು. ಅಂದೇ ಧರಿತ್ರಿ ಅಲ್ಲಿಗೆ ಹೋಗಿರ್ತಾಳೆ. ಅಲ್ಲಿ ಅವರ ಅಮ್ಮ ಮನೆ ಬಾಗಿಲಾಕಿ ಎಲ್ಲೋ ಹೋಗಿದ್ರು. ಜೊತೆಗೆ ಫೋನು ಯಾರೂ ತೆಗಿತಿರ್ಲಿಲ್ಲ. ಅದಕ್ಕೆ ಪಕ್ಕದ ಮನೆಯಲ್ಲಿ ಎಲ್ಲೋಗಿದ್ದಾರೆ ಇವರು ಎಂದು ವಿಚಾರಿಸಿ ಅವರಿದ್ದ ದೇವಸ್ಥಾನದ ಕಡೆಗೆ ಹೊರಡ್ತಾಳೆ. ಅವರಿಗೆ ಸರ್ಪ್ರೈಸ್ ಕೊಡೋಕ್ಕೆ ಅವಳು ಹೇಳ್ದೆ ಇಲ್ಲಿಗೆ ಬಂದಿರ್ತಾಳೆ ಹುಡುಗಿ. ಅಲ್ಲಿ ಅದ್ವೈತ್ ಫ್ಯಾಮಿಲಿ ಮತ್ತು ಅವನ ದೊಡ್ಡಮ್ಮನ ಫ್ಯಾಮಿಲಿ ಇತ್ತು. ಅದ್ವೈತ್ ದೂರದಲ್ಲಿ ನಿಂತು ದೇವರನ್ನ ನೋಡ್ತಾ ನಿಂತಿದ್ದ. ಅಷ್ಟೊತ್ತಿಗೆ ಅಲ್ಲೇ ಇದ್ದ ಒಂದು ಹುಡುಗರ ಗುಂಪಂದು, ಆ ಹುಡುಗಿ ಯಾರು, ಈ ಥರ ನಮ್ಮ ಏರಿಯಾದ ಹುಡುಗಿ ಆಗಿರೋಕ್ಕೆ ಸಾಧ್ಯ ಇಲ್ಲ ಬಿಡೋ, ಯಾರದೋ ಮನೆ ನೆಂಟರಿರಬೇಕು ಎಂದು ಅವ್ರ ಪಾಡಿಗೆ ಅವರು ಮಾತಾಡ್ತಿದ್ರು. ಅದ್ವೈತ್ ಅವರು ಯಾವ ಕಡೆ ತಿರುಗಿ ಮಾತಾಡುತ್ತಿದ್ರೋ ಆ ಕಡೆ ನೋಡಿದ್ರೆ ಅಲ್ಲಿ ಅವನ ಕಣ್ಣನ್ನೇ ನಂಬೋಕೆ ಸಾಧ್ಯ ಇಲ್ಲ. ಹಾಗೆ ಬಾಯಿ ಬಿಟ್ಟುಕೊಂಡು ನಿಂತ. ಅಲ್ಲಿ ಅಷ್ಟೊತ್ತು ಕಮೆಂಟ್ ಮಾಡಿದ ಹುಡುಗಿ ಧರಿತ್ರಿ ಆಗಿದ್ಲು. ಅವಳು ಮಗು ಎತ್ಕೊಂಡು ಸುತ್ತಲೂ ಹೆಣ್ಣು ಮಕ್ಕಳ ಮಧ್ಯೆ ಅವರಮ್ಮನನ್ನು ಹುಡುಕ್ತಿದ್ಲು.
ಜೀನ್ಸ್ ಟಾಪ್ ತೊಟ್ಟು ಅಕ್ಷರಶಃ ಹುಡುಗಿ ಚಿಕ್ಕ ಹುಡುಗಿ ಥರನೇ ಕಾಣ್ತಿದ್ಲು. ಅದ್ವೈತ್ ನಗುತ್ತಾ ಚಿನ್ನಮ್ಮ ಎಂದು ಬೇಗ ಅವಳು ನಿಂತಿದ್ದ ಕಡೆಗೆ ಹೋಗ್ತಾನೆ. ಅದ್ವೈತ್ ಚಿನ್ನಮ್ಮ ಯಾವಾಗ ಬಂದೆ ಎಂದ. ಧರಿತ್ರಿ ಅವನ ಮುಖ ನೋಡಿ ಜಸ್ಟ್ ಈಗ ಎಂದು ಅವನ ಕಡೆ ನೋಡದೆ ಅವರಮ್ಮನನ್ನು ಕರೆಯಲು ಮುಂದೆ ಹೋಗ್ತಾಳೆ. ಅವನು ಮಗುಗಾಗಿ ಅಷ್ಟೊತ್ತಿಗೆ ಕೈ ಚಾಚಿದ. ಧರಿತ್ರಿ ಮಲಗಿದ್ದ ಮಗುನ ಅವನಿಗೆ ಕೊಟ್ಟು ಜನಗಳ ಮಧ್ಯೆ ಇದ್ದ ಅವರ ತಂಗಿ ಧರಣಿನ ಕರೆದ್ಲು. ಅವಳು ಪ್ರಭಾವತಿಯವರನ್ನು ಕರೆದು ಜನಗಳಿಂದ ಸೈಡ್ ಬಿಡಿಸ್ಕೊಂಡು ಧರಿತ್ರಿ ಇದ್ದ ಕಡೆಗೆ ಬಂದು ಎಷ್ಟೊತ್ತಾಯಿತು ಬಂದು ಎಂದರು ಖುಷಿಯಲ್ಲಿ. ಧರಿತ್ರಿ ಈಗಷ್ಟೇ ಮಮ್ಮ ಎಂದು ಇನ್ನೂ ದರ್ಶನ್ ಡ್ಯೂಟಿಯಿಂದ ಬಂದಿಲ್ವಾ ಎಂದವಳು ಕೀ ಎಂದಳು. ಪ್ರಭಾವತಿಯವರು ಒಮ್ಮೆ ಅಲ್ಲೇ ಇದ್ದ ಅದ್ವೈತ್ ಕಡೆ ನೋಡಿ ಮನೆ ಕೀ ಕೊಟ್ಟು ಹೋಗಿ ರೆಸ್ಟ್ ಮಾಡು, ಬೇಗ ಬರ್ತೀನಿ ಪೂಜೆ ಮಾಡಿಸ್ಕೊಂಡು ಎಂದರು. ಅದ್ವೈತ್ ಮಗು ಎತ್ಕೊಂಡೆ ಅವಳ ಹಿಂದೆ ಹೆಜ್ಜೆ ಹಾಕ್ತಾ. ರೋಡ್ನಲ್ಲಿ ಇಬ್ಬರದು ಬರೀ ಮೌನ. ಮನೆಗೋಗಿ ಹುಡುಗಿ ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ನೀರು ಕಾಯಿಸೋ ಹುಡುಗಿ ನೋಡ್ತಾ ಕೈ ಕಟ್ಟಿ ಅಲ್ಲೇ ನಿಂತಿದ್ದ ಅದ್ವೈತ್. ಏನಾದರೂ ಮಾತಾಡುತ್ತಾಳೋ ಎನ್ನುವ ಹಂಬಲದಲ್ಲೇ. ಆದರೆ ಧರಿತ್ರಿ ಒಂದು ಮಾತಾಡಿಲ್ಲ. ಅವಳ ಪಾಡಿಗೆ ಅವಳು ಸುಮ್ಮನಿದ್ದಿದ್ದು ನೋಡಿ ತಾನೇ ಚಿನ್ನಮ್ಮ ಕಾಲ್ ಮಾಡಿ ಬರೋದಲ್ವಾ ಎಂದ. ಧರಿತ್ರಿ ರಜೆ ಸಿಕ್ಕಿದ್ದೆ ಇವತ್ತು ಎಂದು ಸುಮ್ಮನೆ ನೀರು ಕುಡಿದು ಬ್ಯಾಗ್ ಓಪನ್ ಮಾಡಿ ಮಗುಗಾಗಿ ತಂದಿದ್ದ ಥಿಂಗ್ಸ್ ಎಲ್ಲ ತೆಗೆದಿಡುತ್ತಿದ್ದ ಹುಡುಗಿ ನೋಡಿ ಅದ್ವೈತ್ ಮನದಲ್ಲೇ ಮುಖ ಕೊಟ್ಟು ಮಾತಾಡೋ ಹುಡುಗಿ, ನಿನ್ನ ಜೊತೆ ತುಂಬ ಮಾತಾಡಬೇಕು ಅನ್ನಿಸುತ್ತೆ ಪ್ಲೀಸ್ ಎನ್ನುವಂತೆ ಅವಳನ್ನೇ ನೋಡುತ್ತಾ ನಿಂತ. ಸ್ವಲ್ಪ ಸಮಯದ ತನಕ ಅವಳ ಮೌನ ಸಹಿಸೋಕೆ ಆಗದೆ ಕೊನೆಗೂ ತಾನೇ ಅವಳನ್ನು ತಪ್ಪಿ, ಚಿನ್ನಮ್ಮ ಯಾಕೋ ನೀನು ಏನು ಮಾತಾಡಲ್ಲ ನನ್ನ ಜೊತೆ, ಪ್ಲೀಸ್ ಏನಾದರೂ ಮಾತಾಡು, ಹೀಗೆ ಸೈಲೆಂಟ್ ಆಗಿದ್ರೆ ನಿಜಕ್ಕೂ ನನಗೆ ತುಂಬ ನೋವಾಗುತ್ತೆ ಎಂದ ಬೇಸರದಲ್ಲೇ. ಧರಿತ್ರಿ ಅವನು ತಬ್ಬಿದ್ರೂ ಸುಮ್ಮನೆ ಕಲ್ಲಂತೆ ನಿಂತಿದ್ದಾಳೆ ಹೊರತು ಒಂದು ಮಾತಾಡಿಲ್ಲ. ಅವಳ ಮೌನನ ಸಹಿಸೋಕ್ಕಾಗದ ಅದ್ವೈತ್ ಅವಳ ಮುಂದೆ ನಿಂತು, ಪ್ಲೀಸ್ ನನ್ನ ಕಡೆ ನೋಡಿ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ವಾ, ನನಗೆ ಒಂದು ಚಾನ್ಸ್ ಕೊಡು ಪ್ಲೀಸ್, ಮತ್ತೆ ಇಂಥ ತಪ್ಪು ಮಾಡಲ್ಲ ಎಂದ ಅವಳ ಭುಜ ಹಿಡಿದು. ಧರಿತ್ರಿ ಪಕ್ಕಕ್ಕೆ ಮುಖ ಹಾಕಿ ಸುಮ್ಮನೆ ನಿಂತಳು. ಅದ್ವೈತ್ ಪ್ಲೀಸ್ ಚಿನ್ನಮ್ಮ ಮಾತಾಡು, ನಾನು ನೀನಿಲ್ಲದೆ ಖುಷಿಯಾಗಿಲ್ಲ ಕಣೋ, ನನ್ನ ಜೀವನಕ್ಕೆ ನೀನು ಬಂದ ಮೇಲೇ ನನಗೆ ಪ್ರೀತಿ ಅನ್ನೋ ಪದಕ್ಕೆ ಅರ್ಥ ಗೊತ್ತಾಗಿದ್ದು, ಅದು ಇಷ್ಟು ಬೇಗ ನನ್ನಿಂದ ದೂರ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ಅದೆಲ್ಲ ನಾನೇ ಮಾಡಿಕೊಂಡ ತಪ್ಪು.
ಅದು ನನಗೂ ಗೊತ್ತಿದೆ, ಬಟ್ ನೀನು ಬೈ, ಒಂದೇಟು ಒಡೆದು ಕೋಪ ತೀರಿಸ್ಕೊಂಬಿಡು. ಬಟ್ ಈಗೆಲ್ಲ ಮೌನವಾಗಿ ಇರಬೇಡ ಕಣೋ ಪ್ಲೀಸ್ ಎಂದ ಅವಳನ್ನು ನೋಡುತ್ತಾ. ದರಿದ್ರಿಗೂ ದುಃಖ ಆಗ್ತಿತ್ತು. ಅಷ್ಟು ಈಸಿಯಾಗಿ ಮರೆಯುವಂಥ ನೋವಲ್ಲ ಅವಳದು. ಅದಕ್ಕೆ ಅವಳಿಗೂ ಸ್ವಲ್ಪ ಸಮಯ ಬೇಕಾಗಿತ್ತು. ಅದ್ವೈತು ಅವಳ ಮಗುವನ್ನು ಬೋಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು, ಚಿನ್ನಮ್ಮ ನನ್ನ ಕ್ಷಮಿಸು, ನೀನು ಮೊದಲಿನ ಥರ ನನ್ನ ಜೊತೆ ಮಾತಾಡು ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡುವಂತೆ. ಧರಿತ್ರಿ ಕಣ್ಣು ತುಂಬಿತು. ಮನದಲ್ಲೇ ಎಷ್ಟೋ ಬಾರಿ ನಾನು ಹೀಗೆ ಕೇಳ್ಕೊಂಡಿದ್ದೀನಿ, ನಿಮಗೆ ಆಗ ನನ್ನ ಬೆಲೆ ಗೊತ್ತಿರಲಿಲ್ಲ ಅಲ್ವಾ, ಈಗ ನಿಮಗೆ ನಾನು ಬೇಕು. ಅವತ್ತು ನೋವಲ್ಲಿದ್ದು ನಿಮ್ಮ ಒಂದು ಮಾತಿಗಾಗಿ ಎಷ್ಟೆಲ್ಲ ಕಾಯ್ತಿದ್ದೆ ಅನ್ನೋದು ನನಗೆ ಮಾತ್ರ ಗೊತ್ತು. ಈ ಲೋಕನೇ ಹೀಗೆ ಅನಿಸುತ್ತೆ. ಯಾವತ್ತು ಹೆಂಡತಿ ಬಾವಿ ಕಪ್ಪೆಯಾಗಿ ಇರ್ತಾಳೋ ಆಗಲೇ ಅವರ ಗಂಡಂದಿರು ಕೀಳಾಗೆ ನೋಡೋದು. ಅದೇ ಅವರು ಸ್ವಲ್ಪ ದುಡಿಯೋ ಹಂತಕ್ಕೆ ತಲುಪಿದ್ರೆ ಎಲ್ಲಿ ನಮ್ಮಿಂದ ಅವಳು ಮಿಸ್ ಆಗ್ತಾಳೋ ಎಂದು ಎಷ್ಟೆಲ್ಲ ಕೇರ್ ಮಾಡ್ತಾರೆ. ಅದೇ ನಾಲ್ಕು ಗೋಡೆ ಮಧ್ಯೆ ಇದ್ದು ಗಂಡ ಮನೆ ಮಗು ಅಂತ ಬದುಕೋರಿಗೆ ಅಷ್ಟೇ ಪ್ರೀತಿ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಎಂದು ತುಟಿ ಕೊಂಕಿಸಿ ಅವನ ಕೈ ಬಿಡಿಸ್ಕೊಂಡು ರೆಸ್ಟ್ ಮಾಡಬೇಕು ಎಂದು ರೂಮ್ ಒಳಗೆ ಹೋಗ್ತಾಳೆ. ಅವಳ ಮೌನನ ಸಹಿಸಕ್ಕಾಗದ ಅದ್ವೈತ್ ನಿಂತಲ್ಲೇ ಹಾಗೆ ನಿಂತ. ಒಂದು ಸಲ ಆದರೂ ನನ್ನ ಜೊತೆ ಮೊದಲಿನ ಥರ ಮಾತಾಡ್ತಾಳ ಎಂದು ಕಾಯ್ತಿದ್ದ. ಬಟ್ ಅದು ಇವತ್ತು ಸುಳ್ಳಾಗಿತ್ತು. ಅವಳ ಮಗುವನ್ನು ಸೋಕಿದ ಕೈ ನೋಡ್ತಾ ಹಿಂದೆ ಎಷ್ಟು ಖುಷಿಯಾಗಿ ನಾನೇ ಬೈದ್ರು ನಗುತ್ತಾ ಬುದ್ಧು ಎಂದೆಲ್ಲ ಛೇಡಿಸುತ್ತಾ ಚಿಕ್ಕ ಹುಡುಗಿ ಥರ ಆಡೋ ಹುಡುಗಿ ನನ್ನವಳು ಇಂದು ಕಳೆದೋಗಿದ್ದಾಳೆ. ಇದೇ ಕೈಯಲ್ಲಿ ಅವಳಿಗೆ ಕೈ ಮಾಡಿದ್ದೀನಿ. ಎಷ್ಟೋ ಬಾರಿ ಇದೇ ನಾಲಿಗೆಯಲ್ಲಿ ಕೆಟ್ಟದಾಗಿ ಮಾತಾಡಿ ನೋವು ಮಾಡಿದ್ದೀನಿ. ಈಗ ನನ್ನ ಹೆಂಡತಿ, ನಾನು ಮೆಚ್ಚಿದ ಹುಡುಗಿ ಧರಿತ್ರಿ ಧರಿತ್ರಿಯಾಗಿ ಉಳಿದಿಲ್ಲ. ಅವಳಲ್ಲಿ ಇದ್ದ ಕರುಣೆ, ಎಷ್ಟೇ ಬೈದರೂ ಕಾಳಜಿ ಮಾಡುವ ಮನಸ್ಸು ಈಗ ಅವಳಲ್ಲಿ ಇಲ್ಲ ಎಂದು ಮನದಲ್ಲೇ ನೊಂದುಕೊಂಡು ದುಃಖ ಒತ್ತರಿಸಿ ಬಂದರೂ ತಡೆದು ಕಾಯ್ತೀನಿ ಕಣೋ ನಿನಗಾಗಿ, ನನ್ನ ಜೀವನದುದ್ದಕ್ಕೂ ಕಾಯ್ತೀನಿ, ನನ್ನ ಹಳೆ ಚಿನ್ನಮ್ಮ ಆಗಿ ಬರೋವರೆಗೂ ನಾನು ಕಾಯ್ತೀನಿ, ಮತ್ತೆ ನನ್ನ ಚಿನ್ನಮ್ಮ ಆಗಿ ಆಗ್ತೀಯ. ಎಷ್ಟು ದಿನ ನಿನ್ನಲ್ಲಿರೋ ನೋವಿಗೆ ದುಃಖಕ್ಕೆ ನಿನ್ನ ಮನಸ್ಸಲ್ಲಿ ಜಾಗ ಇರುತ್ತೆ ಎಂದು ಅವಳು ಹೋದ ಕಡೆ ನೋಡ್ದ. ಮಗು ಜೊತೆ ತಾನು ಮಲಗಿದ್ದ ಹುಡುಗಿ ನೋಡಿ ಬೇಜಾರಾಯಿತು. ಹಿಂದೆ ಇದೇ ಕೈಯಲ್ಲಿ ಅವಳನ್ನು ಮುಟ್ಟಿದ್ರೆ ಅವಳ ಮುಖ ನಾಚಿಕೆಯಲ್ಲಿ ಕೆಂಪಾಗ್ತಿತ್ತು. ಎಷ್ಟೋ ಬಾರಿ ಅವಳಿಗೆ ಇಷ್ಟ ಇಲ್ಲದಿದ್ದರೂ ಅವಳ ಒಪ್ಪಿಗೆ ಪಡೆಯದೆ ಕುಡಿದ ಮತ್ತಲ್ಲಿ ಅವಳನ್ನು ಮುದ್ದಾಡಿದಾಗಲೂ ಪಾಪ ಎಂದು ಹೀಗೆ ಕೋಪ ಮಾಡಿಕೊಂಡ ಹುಡುಗಿಯಲ್ಲ. ಇಡಿಯಷ್ಟು ಪ್ರೀತಿ ಕೊಟ್ಟರೆ ಸಾಕು, ಅದೇ ಸ್ವರ್ಗ ಎಂದು ತಿಳಿದು ನಾನು ಬೈದರೂ ನಗುತ್ತಾ ನನ್ನ ಜೊತೆ ಹೆಜ್ಜೆ ಹಾಕಿದ ಹುಡುಗಿ ಇಂದು ತಾನೇ ಹತ್ತಿರ ಹೋಗಿ ಬೆಟ್ಟದಷ್ಟು ಪ್ರೀತಿ ತೋರಿಸಿದ್ರು ನನ್ನ ಕಡೆ ಒಂದು ನೋಟವಾದರೂ ಹರಿಸಿದವಳ ಮನಸ್ಸು ಇನ್ನೆಷ್ಟು ನೊಂದಿದೆ, ಅವಳ ಮನಸ್ಸಿಗೆ ಇನ್ನೆಷ್ಟು ನೋವು ಮಾಡಿದ್ದೀನಿ ನಾನು ಎಂದು ಮನದಲ್ಲೇ ಸಾರಿ ಕೇಳ್ತಿದ್ದ. ಧರಿತ್ರಿ ಕಣ್ಣು ಮುಚ್ಚಿದ್ದು ಅಷ್ಟೆ, ಬಟ್ ನಿದ್ದೆ ಬರ್ತಿಲ್ಲ. ತಾನು ಅವನ ಪ್ರೀತಿಯಲ್ಲಿ ಸಿಲುಕಿ ಅವನು ಒಂದು ನಿಮಿಷ ಡ್ಯೂಟಿಯಿಂದ ಬರೋದು ಲೇಟಾದರೂ ಚಡಪಡಿಸುತ್ತಿದ್ದ ಮನಸ್ಸನ್ನು ಹೀಗೆ ಕಲ್ಲು ಮಾಡಿಕೊಳ್ಳೋಕ್ಕೆ ಅವಳಿಗೆ ಇನ್ನೆಷ್ಟು ಕಷ್ಟ ಆಗಿರಬೇಕು. ಅವನಿಂದ ತವರು ಮನೆಗೆ ಹೋಗುವಾಗ ಒಂದು ದಿನ ಮುಂಚೆಯಿಂದನೇ ಅಳೋಕೆ ಶುರು ಮಾಡುವ ಹುಡುಗಿ ಅವನಿಲ್ಲದೆ ಎಷ್ಟು ನೋವಲ್ಲಿ ಮತ್ತೆ ತನ್ನ ಬದುಕು ಕಟ್ಟಿಕೊಂಡಿದ್ದಳೋ ಅನ್ನೋದು ಅವಳಿಗಷ್ಟೇ ಗೊತ್ತು. ಹೊರಗಿನ ಪ್ರಪಂಚಕ್ಕೆ ತನ್ನವರ ಸಹಾಯ ಇಲ್ಲದೆ ಎಂದೂ ಹೋಗಿದ್ದೇ ಇಲ್ಲ. ಅಂಥದ್ರಲ್ಲಿ ಅವನೇ ಪ್ರಪಂಚವಾಗಿದ್ದ. ಹಾಗಿದ್ದ ಹುಡುಗಿಗೆ ಸಡನ್ ಆಗಿ ಅವನಿಗೆ ಬೇಡವಾದಾಗ ಏನು ಮಾಡಲು ಸಾಧ್ಯ? ಚಿಕ್ಕ ಮಗು ಎತ್ಕೊಂಡು ಯಾರೂ ಇಲ್ಲದ ತನ್ನ ಬಂಧುಗಳ ನೆರವಿಲ್ಲದೆ ಹೇಗೆ ಇಷ್ಟೆಲ್ಲ ಮಾಡೋಕೆ ಸಾಧ್ಯ ಎಂದು ಯೋಚಿಸಿ ಹುಡುಗಿ ಕಣ್ಣು ತುಂಬಿತು. ಅದ್ವೈತು ತಾನು ಹಾಗೆ ಕೂತು ಅವಳನ್ನೇ ನೋಡ್ತಿದ್ದ. ಧರಿತ್ರಿ ಕಣ್ಣಿಂದ ಹರಿದ ನೀರು ನೋಡಿ ಕಳ್ಳು ಹಿಂಡಿದಂತಾಗಿತ್ತು ಅವನಿಗೆ. ಧರಿತ್ರಿ ಕಣ್ಣು ಮುಚ್ಚೆ ಕಣ್ಣೀರು ಒರೆಸ್ಕೊಂಡು ಅವನಿಗೆ ಬೆನ್ನಾಕಿ ಮಲಗಿದ್ಲು. ಅಷ್ಟೊತ್ತಿಗೆ ದೇವಸ್ಥಾನದಿಂದ ಎಲ್ಲರೂ ಮನೆಗೆ ಬಂದರು. ಅದ್ವೈತು ಆಲೋಚನೆಗೆ ಬ್ರೇಕ್ ಬೀಳುವಂತೆ ಅವನು ಕಣ್ಣೊರೆಸ್ಕೊಂಡು ಸುಮ್ಮನೆ ಕೂತ, ಏನೂ ಆಗಿಲ್ಲ ಎನ್ನುವಂತೆ. ಪ್ರಭಾವತಿಯವರು ಧರಿತ್ರಿ ಮಲಗಿಬಿಟ್ಟಿದ್ಯಾ ಎಂದರು. ಅದ್ವೈತು ಹ್ಞೂ ಅಮ್ಮ, ಪಾಪ ಅಲ್ಲಿಂದ ಸುಸ್ತಾಗಿ ಬಂದಿದ್ದಾಳೆ, ಸ್ವಲ್ಪ ರೆಸ್ಟ್ ಮಾಡಲಿ ಬಿಡಿ ಎಂದು ಅಮ್ಮ ನಾನು ಹೊರಡ್ತೀನಿ ಎಂದ. ಪ್ರಭಾವತಿಯವರು ಇರಿ, ಇನ್ನೇನು ಹಬ್ಬ ಮುಗೀತು, ಪಾಪು ಬಂದಿದೆ, ಎದ್ದ ಮೇಲೆ ಮಾತಾಡಿಸಿವ್ರಂತೆ ಎಂದರು. ಅದ್ವೈತ್ ಆ ಒಂದು ಮಾತಿಗಾಗಿ ಕಾದಿದ್ದ. ಸರಿ ಎಂದು ಕೂತ. ಅವನಿಗೂ ಹೋಗುವ ಮನಸ್ಸಿರಲಿಲ್ಲ. ಎಲ್ಲಿ ಏನಂದುಕೊಳ್ಳುತ್ತಾರೋ ಇಲ್ಲೇ ಇರ್ತೀನಿ ಎಂದು ಅಂದರೆ ಅಂತ ಸುಮ್ಮನೆ ಹಾಗೆ ಹೇಳಿದ್ದ. ಧರಣಿ ದರ್ಶನ್ ಇಬ್ಬರು ಧರಿತ್ರಿನ ಎಬ್ಬಿಸಿ ಅಕ್ಕ ಊಟ ಮಾಡಿ ಮಲಗ್ಬಾ ಎಂದರು. ಜರ್ನಿ ಟಯರ್ಡ್ ಆಗಿತ್ತು, ಅದಕ್ಕೆ ಮಲಗಿದ್ದೆ ಎಂದು ಊಟಕ್ಕೆ ಕೂತಳು. ಅಷ್ಟೊತ್ತಿಗೆ ಮಲಗಿದ್ದ ಮಗು ಎದ್ದು ಅದು ಅಪ್ಪನ ತೋಳು ಸೇರಿತು. ಮಗು ಮಾತು ಕೇಳುವ ಅದ್ವೈತ್ ಕಣ್ಣು ಆಗಾಗ ಧರಿತ್ರಿ ಮೇಲೆ ಇತ್ತು. ಅವಳು ಒಂದು ಬಾರಿಯೂ ಅವನ ಕಡೆ ನೋಡೋದೇ ಇಲ್ಲ. ಎಲ್ಲರ ಜೊತೆ ಊಟ ಮಾಡಿದ ಹುಡುಗಿ ಮಗುನ ಮತ್ತೆ ಮಲಗಿಸಿ ಮಲಗಿದ್ದ ಹುಡುಗಿ ನೋಡಿದ ಅದ್ವೈತ್ಗೆ ಈ ರೂಮ್ನಲ್ಲಿ ನಮ್ಮಿಬ್ಬರ ಎಷ್ಟೋ ನೆನಪುಗಳಿವೆ. ಇದೇ ರೂಮ್ನಲ್ಲಿ ನನ್ನ ಚಿನ್ನಮ್ಮನ ಕನಸು ಕಟ್ಟಿತು. ಇದೇ ರೂಮ್ನಲ್ಲಿ ನಮ್ಮಿಬ್ಬರ ಮಧುರ ಕ್ಷಣಗಳನ್ನು ಕಳೆದಿದ್ದೇವೆ. ಇಂದು ಈ ರೂಮು ವಾತಾವರಣ ಉಸಿರು ಕಟ್ಟಿಸುವಂತಿದೆ ಎಂದುಕೊಂಡ ಮನದಲ್ಲೇ. ಒಮ್ಮೊಮ್ಮೆ ಹೀಗೆ ಈಸಿಯಾಗಿ ಸಿಕ್ಕಾಗ ಅದರ ಬೆಲೆ ಗೊತ್ತಾಗಲ್ಲ. ಅದೇ ನಾವು ನೋವಲ್ಲಿ ಕಷ್ಟದಲ್ಲಿ ಅದನ್ನು ಪಡೆದಾಗ ಅದರ ಬೆಲೆ ಎಷ್ಟಿದೆ ಅನ್ನೋದು ತಿಳಿಯೋದು. ಮತ್ತೆ ಇನ್ನೊಮ್ಮೆ ಅದನ್ನು ಕಳೆದುಕೊಳ್ಳುವ ಸಾಹಸಕ್ಕೆ ಕೈ ಹಾಕಲಾರದು. ಈಗ ಧರಿತ್ರಿ ಮಾಡೋಕ್ಕೆ ಹೊರಟಿರೋ ಕೆಲಸನೂ ಅದೇ. ಅವನು ಬಾ ಎಂದಾಗ ಬಂದರೆ ನನಗಾದ ನೋವು ಅವನಿಗೂ ಗೊತ್ತಾಗಲ್ಲ. ತಮ್ಮನ್ನೇ ನಂಬಿದ ಜೀವ ಅದರ ನೋವಿನ ಛಾಯೆ ಹೇಗಿರುತ್ತೆ ಅನ್ನೋದು ಗೊತ್ತಾಗಬೇಕು. ಎಲ್ಲವನ್ನು ಕ್ಷಮಿಸಿ ನಡೆಯುವ ಹೆಣ್ಣಿಗೂ ಒಂದು ಮನಸ್ಸಿದೆ, ಅದಕ್ಕೂ ಆಸೆ ಕನಸುಗಳಿವೆ ಎನ್ನುವುದನ್ನು ಅರ್ಥ ಮಾಡಿಸೋಕೆ ಹೊರಟಿದ್ದಾಳೆ ನಮ್ಮ ಹುಡುಗಿ ಅದ್ವೈತ್ಗೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.